ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು DJI Action 3. ನಾನು ತೊಗೊಂಡು ಸುಮಾರು 1.5 ವರ್ಷ ಆಗಿತ್ತು. ಏನಪ್ಪ ಅಂದರೆ, ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಟ್ರಿಪ್ಗೆ ಹೋಗಿದ್ದಾಗ ಕನ್ಯಾಕುಮಾರಿ ಬೀಚಲ್ಲಿ ಇದು without water proof case shoot ಮಾಡ್ತಿದ್ದೆ. ಶೂಟ್ ಮಾಡ್ಬೇಕಾದ್ರೆ ಏನಾಗಿದೆ ಅಂದರೆ, ಇಲ್ಲಿ ಇದು ಸ್ವಲ್ಪ ಓಪನ್ ಆಗಿಬಿಟ್ಟು, ಇಲ್ಲಿ ನೋಡ್ತಿದ್ದೀರ, ಇಲ್ಲಿ ಸ್ವಲ್ಪ ಓಪನ್ ಆಗಿಬಿಟ್ಟು ಇದ್ರಲ್ಲಿ ನೀರು ಹೋಗ್ಬಿಟ್ಟು ಫುಲ್ಲು, ಇಲ್ಲಿ ನೋಡಿ, ಈ ಥರ ಎಲ್ಲ ಬಂದು ಫುಲ್ ಹಾಳಾಗೋಗಿದೆ. ಆ ಸರ್ವಿಸ್ ಸೆಂಟ್ರ್ ಕೊಟ್ಟಾಗ ಇದು ರೆಡಿ ಆಗಲ್ಲ ಅಂತ ಹೇಳ್ಬಿಟ್ರು. ನಾನು ನಿಮ್ಗೆ ಹೇಳೋದೊಂದೇ, ಯಾರು ಕೂಡ ವಿತೌಟ್ ವಾಟರ್ ಪ್ರೂಫ್ ಕೇಸ್, ಅವರು ಏನೇ ಹೇಳಿರಲಿ, ವಾಟರ್ ಪ್ರೂಫು ಇದು ನೀರೊಳಗಡೆ ಶೂಟ್ ಮಾಡಿದ್ರು ಏನಾಗಲ್ಲ ಅಂತ ಅವ್ರು ಏನೇ ಹೇಳಿರಲಿ, ನೀವು ಯಾವುದೇ ಕಾರಣಕ್ಕೂ ಕೂಡ ವಿತೌಟ್ ವಾಟರ್ ಪ್ರೂಫ್ ಕೇಸ್ ಇಷ್ಟು ಬಂಡವಾಳ ಹಾಕಿ ತೊಗೊಂಡು ಬೇಜಾರಾಗುತ್ತೆ, ಎಲ್ಲೋ ರಿಪೇರಿ ಆಗಲ್ಲ, ಎಲ್ಲೋ ಮೂಲೆಯಲ್ಲಿ ಮಡಗಬೇಕು ಅಂದರೆ. ಸೊ ನಾನು ಹೇಳೋದೇನಪ್ಪ ಅಂದರೆ, ನಂದು ತಪ್ಪಿದೆ, without water proof case use ಮಾಡಿದ್ದು ಅಲ್ಲಿ ತುಂಬ ತಪ್ಪಿದೆ. ಅದರಲ್ಲಿ ಏನಪ್ಪ ಅಂದರೆ, ನಾನು ಬ್ಯಾಟ್ರಿ ತೆಗೆದೆ ಇಮಿಡಿಯೇಟ್ಲಿ. ಬ್ಯಾಟ್ರಿ ತೆಗೆದುಬಿಟ್ಟು ಒಂದು 2-3 ಸರಿ ಹಾಕ್ಬಿಟ್ಟು ಆನ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಿಸಿ ಬಂತು. ನನಗೆ ಸರ್ವಿಸ್ ಸೆಂಟರ್ ಹೇಳಿದ್ದು, ನೀವು ಹಾಕಿ ಸಡನ್ನಾಗಿ ನೀರೋಗಿ ಹಾಕಿ ನೀವು ಆನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ, ಅದಕ್ಕೋಸ್ಕರ ಒಳಗಡೆ ಪ್ರಾಬ್ಲಮ್ ಆಗಿದೆ, ಎಲ್ಲ ಈ ಥರ ಎಲ್ಲ ಬಂದಿದೆ ಅಂತ ಹೇಳಿದ್ರು. ಸೊ ಯಾರೇ ಆದರೂ ಕೂಡ ಇನ್ಮೇಲೆ ಯಾವುದೇ ಗೋಪುರ ಕ್ಯಾಮ್ರಾ ಆಗಿರ್ಬೋದು, ಆ್ಯಕ್ಷನ್ ಕ್ಯಾಮ್ರಾ ಆಗಿರ್ಬೋದು, ವಿತೌಟ್ ವಾಟರ್ ಪ್ರೂಫ್, ನಮ್ಮ ಟೈಮ್ ಸರಿ ಇಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ, ಎಲ್ಲೆಲ್ಲಿಂದನೋ ಒಳಗಡೆ ಕಿತ್ಕೊಂಡು ನೀರು ಹೋಗ್ಬಿಡುತ್ತೆ. ನೀವು ಯಾರೇ ಆದರೂ ಕೂಡ without water proof case use ಮಾಡೋಕ್ಕೆ ಹೋಗ್ಬೇಡಿ ಅಷ್ಟೇ. ಇದನ್ನು ಸೈಲೆಂಟಾಗಿ ಪ್ಯಾಕ್ ಹಾಕಿ <laughs> ಮಡಗ್ತಾ ಇರ್ಬೇಕು.